ನಮಸ್ಕಾರ ವೀಕ್ಷಕರೇ, rising Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಡಾಕ್ಟರ್ಗೆ ಐಸ್ ಕ್ರೀಮ್ ಒಳಗೆ ಡ್ರೈ ಫ್ರೂಟ್ಸ್ ಜೊತೆ ಬೆರಳು ಸಿಕ್ಕಿದೆ. ಅಬ್ಬಾ, ಇದೇನಿದು ಅಂತೀರಾ? ಎಸ್, ಸ್ಟೋರಿನ ಎಂಡ್ ತನಕ ನೋಡಿ. ಐಸ್ ಕ್ರೀಮ್ನಲ್ಲಿ ಡ್ರೈ ಫ್ರೂಟ್ಸ್ ಇರೋದು ಸಹಜ. ಆದರೆ ಮುಂಬೈನಲ್ಲಿ ವೈದ್ಯರೊಬ್ಬರಿಗೆ ಐಸ್ ಕ್ರೀಮ್ನಲ್ಲಿ ಡ್ರೈ ಫ್ರೂಟ್ಸ್ ಜೊತೆಗೆ ಮಾನವನ ಬೆರಳು ಕೂಡ ಸಿಕ್ಕಿದ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಯುಮ್ಮೋ ಐಸ್ ಕ್ರೀಮ್ ಆ್ಯಪ್ ಮುಖಾಂತರ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದ ವೇಳೆ ಈ ಘಟನೆ ಬೆಳಕಿಗೆ ಬಂದಿದೆ. ವೈದ್ಯರೊಬ್ಬರು ಆ್ಯಪ್ ಮುಖಾಂತರ ಮೂರು cone ice cream ಆರ್ಡರ್ ಮಾಡಿದರು. ಒಂದು ಐಸ್ ಕ್ರೀಮ್ನ ಅರ್ಧ ಭಾಗ ತಿಂದಾಗ ಬಾಯಿಯಲ್ಲಿ ಗಟ್ಟಿಯಾದ ವಸ್ತುವೊಂದು ಅವ್ರಿಗೆ ಸಿಕ್ತು. ಆದರೆ ಅದನ್ನು ಹೊರಗಡೆ ತೆಗೆದು ನೋಡಿದಾಗ ಅದು ಮಾನವನ ಬೆರಳೆಂದು ಗೊತ್ತಾಗಿದೆ. ಉಗುರು ಮತ್ತು ಬೆರಳಚ್ಚು ಗುರುತುಗಳು ಪತ್ತೆಯಾಗಿದ್ದು ಅದು ಮಾನವನ ಹೆಬ್ಬೆರಳನ್ನು ಹೋಲುತ್ತದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಇದಾದ ನಂತರ ಅವರು ಮುಂಬೈನ ಮಲ್ನಾಡ್ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಐಸ್ ಕ್ರೀಂ ಕಂಪನಿಯನ್ನು ತನಿಖೆ ಮಾಡಲು ವಿಧಿವಿಜ್ಞಾನ ತಂಡವನ್ನು ಕಳಿಸಿಕೊಟ್ಟಿದ್ದಾರೆ. ಇದೇನಿದು, ಐಸ್ ಕ್ರೀಮ್ ತಿನ್ನೋಣ ಅಂತ ನೋಡಿದ್ರೆ ಐಸ್ ಕ್ರೀಮಲ್ಲೂ ಮಾನವನ ಬೆರಳು ಸಿಕ್ತಲ್ಲಪ್ಪ, ಛೇ ಎಂಥ ನೀಚ ಘಟನೆ ಅಂತ ಡಾಕ್ಟರ್ ತುಂಬಾ ಬೇಜಾರಾಗಿದ್ದಾರೆ. Dry fruits ice cream ತಿನ್ನೋಕ್ಕೂ ಮೊದಲು ಒಮ್ಮೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಡಾಕ್ಟರ್ ಎಲ್ಲರಿಗೂ ಸಲಹೆ ಕೊಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋಸೊಂದಿಗೆ ಸಿಗ್ತಾ ಇರ್ತೀನಿ. ಅಲ್ಲಿ ತನಕ ನಮಸ್ಕಾರ, take care, bye bye. Ice cream ತಿನ್ನೋಕ್ಕೂ ಮುನ್ನ ಒಮ್ಮೆ ಟೇಸ್ಟ್ ಮಾಡಿ ಮತ್ತೆ ತಿನ್ನಿ.